ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Shweta. Welcome to the channel. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಮತ್ತು ಕೋಳಿ ಸಾರು ಹೇಗೆ ಮಾಡೋದಂತ ನೋಡುವ. 2 ಲೋಟೆ ಅಕ್ಕಿಯನ್ನು ನೀರಲ್ಲಿ ಹಾಕಿ 4 ಗಂಟೆ ನೆನೆಸಿಡಬೇಕು. 1 ಚಮಚ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಳ್ಬೇಕು. ಈಗ ಹಿಟ್ಟು ರೆಡಿಯಾಗಿದೆ. ಅಕ್ಕಿ ರೊಟ್ಟಿಯನ್ನು ನಾವು ಒಲೆ ಮೇಲೆ ಮಾಡ್ತಿದ್ದೇವೆ. ಒಲೆ ಮೇಲೆ ಮಾಡಿದ್ರೇ ತುಂಬ ಟೇಸ್ಟ್. ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು, ಅಂದರೆ ಜಾಸ್ತಿ ಎಣ್ಣೆ ಹಾಕಬಾರ್ದು ಈ ಅಕ್ಕಿ ರೊಟ್ಟಿಗೆ, ಡ್ರೈ ಇದ್ದಷ್ಟು ಒಳ್ಳೆಯದು. ಹಿಟ್ಟನ್ನು ಕಾವಲಿಗೆ ಮೇಲೆ ಹಾಕಿ ಈ ಥರ ತಾಳೆಗರಿಯಲ್ಲಿ ಬಿಡಿಸೋದು, ಇದೇ ಇದರ ಸ್ಪೆಷಾಲಿಟಿ. ಅಂದರೆ ಚಂದ ಮಡಿಗೆ ರೌಂಡಾಗಿ ತಾಳೆಗರಿಯಿಂದ ಹಗೂರಕ್ಕೆ ತೆಳ್ಳಗೆ ಇದು ತೆಳ್ಳಗೆ ಬರಬೇಕು, ಆ ಥರ ಬಿಡಿಸ್ಬೇಕು. ಮುಚ್ಚಳ ಮುಚ್ಚಬೇಕು, ಆ ಥರ ಅವಶ್ಯಕತೆ ಇಲ್ಲ. ಈಗ ರೋಸ್ಟ್ ಆಗಿದೆ. ಚಂದ ಮಡಿಗೆ ಸೈಡಿಂದ ಬಿಡಿಸ್ತಾ ಬರಬೇಕು ಹಗೂರಕ್ಕೆ. ಫೈನಲಿ ನಮ್ಮ ರೊಟ್ಟಿ ರೆಡಿಯಾಗಿದೆ. ನೆಕ್ಸ್ಟ್ ನಾವು ಕೋಳಿ ಸಾರು ಮಾಡುವ. 1 ಕೆಜಿಯಷ್ಟು ಕೋಳಿ ಮಾಂಸ ಇದೆ. ಕ್ಲೀನ್ ಮಾಡುವ ಮತ್ತು ಮಸಾಲೆ ರೆಡಿ ಮಾಡುವ. ಅರ್ಧ ಹೋಳಷ್ಟು ಕಾಯಿ, ಜೀರಿಗೆ, 1/4 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಮತ್ತು 10-12 ಮೆಣಸು ಮತ್ತು ಗರಂ ಮಸಾಲೆ ಹಾಕಿ ರುಬ್ಕೊಳ್ಳುವ. ಈಗ ಮಸಾಲೆ ರೆಡಿಯಾಗಿದೆ. ಅರಶಿಣ, ಉಪ್ಪು, ಹುಳಿ ರಸ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಬೇಯಿಸ್ಲಿಕ್ಕೆ ಇಡಬೇಕು. ಚಿಕನ್ ಬೇಯ್ತಾ ಬಂತು, ಇದಕ್ಕಿನ್ನು ಮಸಾಲೆ ಹಾಕುವ. ಈಗ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಸಾರು ರೆಡಿಯಾಗಿದೆ. ಮತ್ತು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.